ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಇವತ್ತು ನಾನು ಭಾಳ ಭಾಳ ವಿಶೇಷವಾದಂಥ ಒಂದು ವಿಚಾರದೊಂದಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಭಾರತವನ್ನು ಕ್ಯಾನ್ಸರ್ ಅಂತೆ ಕಿತ್ತು ತಿನ್ನುವಂತಹ ಒಂದು ವಿಚಾರ, ಭಾರತವನ್ನು ಅತಿ ಹೆಚ್ಚು ಘಾಸಿಗೊಳಿಸಿದಂಥ ವಿಚಾರ ಯಾವುದಾದ್ರೂ ಇದ್ದರೆ ಅದು ಭ್ರಷ್ಟಾಚಾರ. ಭ್ರಷ್ಟಾಚಾರ ಇವತ್ತು ರಾಜಕೀಯ ವರ್ಗದಲ್ಲಿ, ಅಧಿಕಾರಿ ವರ್ಗದಲ್ಲಿ ಎಷ್ಟೊಂದು ಹಾಸುಹೊಕ್ಕಾಗಿದೆ ಅಂತ ಹೇಳಿದರೆ ಅದೊಂದು ಪ್ಯಾರಲಲ್ ಎಕಾನಮಿಯನ್ನೇ ಕ್ರಿಯೇಟ್ ಮಾಡ್ತಾ ಹೋಗ್ತಾ ಇದೆ. ಪಬ್ಲಿಕ್ ಸರ್ವೆಂಟ್ಸ್ ಅಥವಾ ಜನರ ಸೇವಕರು ಅಂತ ಕರೆಯುವಂತಹ ರಾಜಕಾರಣಿಗಳು, ಅದೇ ರೀತಿ ಭ್ರಷ್ಟ ಅಧಿಕಾರಿಗಳು ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ಮಾಡ್ತಾ ಈ ದೇಶವನ್ನು ನುಂಗಿ ನೀರು ಕುಡಿತಾ ಇದ್ದಾರೆ. ಹಾಗಾದರೆ ಈ ರಾಷ್ಟ್ರದಲ್ಲಿ ಭ್ರಷ್ಟಾಚಾರ ತಡೆಗೆ ಯಾವುದಾದ್ರೂ ಕಾನೂನುಗಳಿವೆಯಾ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿಕೊಂಡು ಬಂದಿದ್ದೇನೆ. ಭ್ರಷ್ಟಾಚಾರ ಅನ್ನುವಂಥದ್ದು ಒಂದು ದೊಡ್ಡ ಸಮುದ್ರ. ಆ ಸಮುದ್ರದಲ್ಲಿ ಒಂದು ಬೊಗಸೆ ನೀರನ್ನು ತೆಗೆದರೆ ಎಷ್ಟು ಕಡಿಮೆ ತೆಗಿಬಹುದು ಅಷ್ಟೊಂದು ವಿಚಾರವನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಭ್ರಷ್ಟಾಚಾರದ ವಿಚಾರದಲ್ಲಿ ಎರಡು ಸಾವಿರ ವರ್ಷಗಳ ಹಿಂದೆ ಆಚಾರ್ಯ ಚಾಣಕ್ಯರು ಅವರ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಭ್ರಷ್ಟಾಚಾರ ಅನ್ನುವಂಥದ್ದು ನರಕಕ್ಕಿಂತಲೂ ಅಸಹ್ಯವಾದದ್ದು ಅಂತ ಆಚಾರ್ಯ ಚಾಣಕ್ಯರು ಹೇಳಿದರು. ಅದಲ್ಲದೆ Central Bureau of Investigation C B ಐನ ನಿವೃತ್ತ ಮುಖ್ಯ ಅಧಿಕಾರಿಯಾದಂತಹ ಲಕ್ಷ್ಮೀನಾರಾಯಣವರು ಭ್ರಷ್ಟಾಚಾರದ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಭ್ರಷ್ಟಾಚಾರ ಅನ್ನುವಂಥದ್ದು ಅಂಧ ಭಿಕ್ಷುಕನ ಕೈಯಲ್ಲಿರುವ ಬ್ರೆಡ್ಡನ್ನು, ಅರ್ಧ ತಿಂದ ಬ್ರೆಡ್ಡನ್ನು ಕಸಿಯುವಷ್ಟು ಹೇಸಿಗೆ ಆದಂಥ ವಿಚಾರ ಅಂತ ಹೇಳಿದ್ದಾರೆ. ಇದು ಹೇಗಿದೆ ಅಂತ ಹೇಳಿದ್ರೆ, ಭಿಕ್ಷುಕ ಒಬ್ಬ ಇದ್ದಾನೆ, ಅವ ಮೊದಲೇ ಅಂಧ, ಅವನು ಎಲ್ಲೋ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಒಂದು ಬ್ರೆಡ್ ಪೀಸನ್ನು ಹಿಡ್ಕೊಂಡಿದ್ದಾನೆ. ಆ ಹಿಡ್ಕೊಂಡಂಥ ಆ ಬ್ರೆಡ್ ಪೀಸನ್ನು ಕಸ್ಕೊಳ್ಳುವಂಥದ್ದು ಎಷ್ಟು ಹೇಸಿಗೆ ಇದೆಯೋ ಅಷ್ಟು ಹೇಸಿಗೆ ಈ ಭ್ರಷ್ಟಾಚಾರ ಅಂತ ಹೇಳಿ. ಈ ಭ್ರಷ್ಟಾಚಾರದ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ ಸ್ನೇಹಿತರೆ. ಭಾರತ ಭ್ರಷ್ಟಾಚಾರದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಹೇಳಿದರೆ, ಗ್ಲೋಬಲ್ ಕರಪ್ಷನ್ ಬ್ಯೂರೋ ಅಂತ ಹೇಳಿ ಇಂಟರ್ನ್ಯಾಷನಲ್ ಟ್ರಾನ್ಸ್ಪರೆನ್ಸಿ ಅನ್ನುವಂಥ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಭಾರತಕ್ಕೆ ನೂರ ಒಟ್ಟು ಪ್ರಪಂಚದ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ಭ್ರಷ್ಟಾಚಾರದ ಒಂದು ರೇಟಿಂಗ್ ಕೊಡ್ತಾ ಬರ್ತದೆ. ಆ ರೇಟಿಂಗ್ನಲ್ಲಿ ಭಾರತ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತೊಂಬತ್ತ ಆರನೇ ಸ್ಥಾನದಲ್ಲಿದೆ. ಬಹಳ ನಾಚಿಗೇಡಿನ ವಿಷಯ ಸ್ನೇಹಿತರೆ, ತೊಂಬತ್ತ ಆರನೇ ಸ್ಥಾನದಲ್ಲಿ ನಾವಿದ್ದೇವೆ. ಇವತ್ತು ಜನಸಂಖ್ಯೆಯಲ್ಲಿ ಭಾರತ ಪ್ರಥಮ ಸ್ಥಾನವನ್ನು ತಲುಪಿದರೆ, ಇವತ್ತು ವಿಶ್ವಗುರು ಆಗಲಿಕ್ಕೆ ಹೊರಟಂಥ ಭಾರತ ಭ್ರಷ್ಟಾಚಾರದಲ್ಲಿ ತೊಂಬತ್ತ ಆರನೇ ಸ್ಥಾನದಲ್ಲಿದೆ. ಹಾಗಿದ್ರೆ ಅತ್ಯಂತ ಕಡಿಮೆ ಭ್ರಷ್ಟ ರಾಷ್ಟ್ರ ಯಾವುದಾದ್ರು ಇದ್ದರೆ ಅದು ಸ್ಕ್ಯಾಂಡಿನೇವಿಯನ್ ಕಂಟ್ರಿಗಳು ಅಂತ ಹೇಳಿ ಹೇಳ್ತೇವೆ. ಡೆನ್ಮಾರ್ಕ್, ಸ್ವೀಡನ್. ಡೆನ್ಮಾರ್ಕ್ ಪ್ರಪಂಚದ ಅತಿ ಕಡಿಮೆ ಭ್ರಷ್ಟ ರಾಷ್ಟ್ರ ಅನ್ನುವಂಥದ್ದು ಹೆಗ್ಗಳಿಕೆಯನ್ನು ಪಡ್ಕೊಂಡಿದೆ. ಇನ್ನು ರಾಜ್ಯಕ್ಕೆ ಬಂದರೆ ಕರ್ನಾಟಕ ಭ್ರಷ್ಟದಲ್ಲಿ ಭ್ರಷ್ಟಾಚಾರದಲ್ಲಿ ಏಳನೇ ಸ್ಥಾನದಲ್ಲಿದೆ ಮತ್ತು ಭಾರತದಲ್ಲಿ ಅತಿ ಭ್ರಷ್ಟ ರಾಜ್ಯ ಯಾವುದಾದ್ರೂ ಇದ್ದರೆ ಅದು ರಾಜಸ್ಥಾನ ಅಂತ ಆ ಸಂಸ್ಥೆ ಹೇಳಿದೆ ಸ್ನೇಹಿತರೆ. ಹಾಗಿದ್ರೆ ಈ ಭ್ರಷ್ಟಾಚಾರವನ್ನು ತಡೆಗಟ್ಟಲು ಯಾವ್ಯಾವ ಕಾನೂನುಗಳಿವೆ ಅಂತ ಹೇಳಿದರೆ, ಭಾರತೀಯ ನ್ಯಾಯ ಸಂಹಿತೆ ಬಿ ಎನ್ ಎಸ್ನಲ್ಲಿ ಸೆಕ್ಷನ್ ಒನ್ ಸೆವೆಂಟಿ ಮತ್ತು ಒನ್ ಸೆವೆಂಟಿ ತ್ರೀಯಲ್ಲಿ ಯಾರು ಭ್ರಷ್ಟ ಕರಪ್ಟ್ ಪ್ರಾಕ್ಟೀಸಸ್ಗಳನ್ನು ಮಾಡ್ತಾರೋ ಅವರಿಗೆ ಶಿಕ್ಷೆ ವಿಧಿಸುವಂಥ ಒಂದು ಕ್ರಿಯೆ ಇದೆ. ಅದೇ ರೀತಿ Prevention of Corruption Act, P C Act, ಭಾಳ ಫೇಮಸ್ ಆ್ಯಕ್ಟ್, ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ section seven and section twelve ಏನು ಕರಪ್ಷನ್ ಮಾಡ್ತಾರೋ, ಕರಪ್ಟ್ ಪ್ರಾಕ್ಟೀಸ್ ಮಾಡ್ತಾರೋ ಅವರಿಗೆ ಶಿಕ್ಷೆ ಕೊಡುವುದನ್ನು ಹೇಳ್ತದೆ. ನಾವು ಲಂಚ ತಗೊಳ್ಳೋದು ಅಧಿಕಾರಿಗಳು ಎಷ್ಟು ತಪ್ಪು, ಲಂಚವನ್ನು ನಾವು ಆಫರ್ ಮಾಡೋದು ಸಹ ಅಷ್ಟೇ ತಪ್ಪು. ಸಾಮಾನ್ಯವಾಗಿ ನಾವು ಯಾರಿಗೋ ಒಬ್ಬ ಅಧಿಕಾರಿಗೆ ಲಂಚವನ್ನು ಆಫರ್ ಮಾಡಿದ್ದೇವೆ ಅಂತ ಹೇಳಿದರೆ, ಆ ಅಧಿಕಾರಿ ನಮ್ಮನ್ನು ಯಾವುದಾದ್ರೂ ಟ್ರ್ಯಾಪ್ ಮಾಡಿದಾಗ ಆ ವ್ಯಕ್ತಿ ನಮ್ಮ ನಮ್ಮ ಮೇಲೆ ಕೇಸ್ ಮಾಡಿದರೆ ನಾವು ಮಿನಿಮಮ್ ಸೆವೆನ್ ಇಯರ್ಸ್ ಆದರೂ ಜೈಲನ್ನು ಅನು ಜೈಲು ಶಿಕ್ಷೆನ ಅನುಭವಿಸಬೇಕಾಗ್ತದೆ ಸ್ನೇಹಿತರೆ. ಹೀಗೆ ಲಂಚ ಭ್ರಷ್ಟಾಚಾರ ಅನ್ನುವಂಥದ್ದು ಭಾರತವನ್ನು ಕ್ಯಾನ್ಸರ್ ಆಗಿ ಕಿತ್ತು ತಿಂತಾ ಇದೆ. ಇನ್ನಾದರೂ ನಾವು ಭಾರತೀಯರೆಲ್ಲ ಈ ಭ್ರಷ್ಟಾಚಾರದ ವಿರುದ್ಧ ಎಚ್ಚೆತ್ತುಕೊಳ್ಬೇಕು ಅಂತ ಹೇಳ್ತಾ ಈ ಭ್ರಷ್ಟಾಚಾರದ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಭಾಳಷ್ಟು ವಿಡಿಯೋನ ಮಾಡ್ಕೊಂಡು ಬರ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಈ ಭ್ರಷ್ಟಾಚಾರವನ್ನು ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡಲೇಬೇಕು ಸ್ನೇಹಿತರೆ. ಮತ್ತು ರಾಜ್ಯ ಮಟ್ಟಕ್ಕೆ, ರಾಜ್ಯದಲ್ಲಿ ಹೋಲಿಸಿದರೆ ಈ ಭ್ರಷ್ಟ ಅಧಿಕಾರಿಗಳನ್ನು, ಭ್ರಷ್ಟ ರಾಜಕಾರಣಿಗಳನ್ನು ಹಿಡಿಸಿ ಹಿಡಿಸಿ ಹಾಕಲಿಕ್ಕೆ ಆ್ಯಂಟಿ ಕರಪ್ಷನ್ ಬ್ಯೂರೋ ಅಂತ ಅನ್ನುವಂಥ ಏಜೆನ್ಸಿ ಇದೆ. ಇನ್ನು ದೇಶದಲ್ಲಿ ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ ಇದೆ, ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಇದೆ. ಇಂತಹ ಒಂದು ಏಜೆನ್ಸಿಗಳು ಈ ಭ್ರಷ್ಟ ವ್ಯವಸ್ಥೆಯನ್ನು ಮಟ್ಟ ಹಾಕಲು ತನ್ನದೇ ಆದಂಥ ಕೆಲಸವನ್ನು ಮಾಡ್ತದೆ. ಹೀಗೆ ಇನ್ನೊಂದು ಬಹಳ ಆಸಕ್ತಿಕರ ವಿಚಾರದೊಂದಿಗೆ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.